ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಕೂರಿಗೆಪಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕೆಎಂ ವೆಂಕಟರಮಣ ರೆಡ್ಡಿ ಉಪಾಧ್ಯಕ್ಷರಾಗಿ ಆರ್ಎನ್ ವೆಂಕಟರಮಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ದಳಸನೂರು ಸಿಆರ್ಪಿ ಚೆನ್ನಪ್ಪ ಮಾಹಿತಿ ನೀಡಿದ್ದಾರೆ ಆಡಳಿತ ಮಂಡಳಿ ಒಟ್ಟು ಹದಿಮೂರು ಸದಸ್ಯರಿದ್ದು ನಾಮಪತ್ರ ಸಲ್ಲಿಕೆಗೆ ಹತ್ತುವರೆಯಿಂದ ಹನ್ನೊಂದುವರೆ ತನಕ ಸಮಯಾವಕಾಶ ನೀಡಲಾಗಿದ್ದು ಅಧ್ಯಕ್ಷರ ಸ್ಥಾನಕ್ಕೆ ಕೆಎಂ ವೆಂಕಟರಮಣ ರೆಡ್ಡಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಆರ್ಎನ್ ವೆಂಕಟರಮಣ ಮಾತ್ರ ನಾಮಪತ್ರ ಸಲ್ಲಿಕೆ ಮಾಡಿದ್ದ ಕಾರಣ ಅವಿರೋಧವಾಗಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಲಾಗಿದೆ ಅಂತ ಚುನಾವಣಾಧಿಕಾರಿಗಳು ತಿಳಿಸಿದ್ದಾರೆ ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಶ್ವನಾಥ ರೆಡ್ಡಿ ಕೂರಿಗೆಪಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರಾಗಿ ವೆಂಕಟರಮಣ ರೆಡ್ಡಿ ಉಪಾಧ್ಯಕ್ಷರಾಗಿ ವೆಂಕಟರಮಣ ಆಯ್ಕೆಯಾಗಿದ್ದಾರೆ ಅಂತ ತಿಳಿಸಿ ಶುಭ ಕೋರಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರನ್ನು ಆಕರ್ಷಿಸಿ ಹಾಲು ಹೆಚ್ಚಿಗೆ ಹಾಕಿಸಿ ಡೈರಿ ಅಭಿವೃದ್ಧಿಪಡಿಸಬೇಕು ರೈತರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ತಲುಪಿಸಬೇಕು ಅಂತ ಹೇಳಿದರು ಮಾಜಿ ಗ್ರಾಮ ಪಂಚಾಯಿತಿ ಹಾಗೂ ಹಾಲಿ ಸದಸ್ಯಕ್ಕೆ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾಮಪತ್ರ ಸಲ್ಲಿಕೆ ಆವತ್ತು ಹದಿಮೂರು ಸ್ಥಾನಕ್ಕೆ ಹದಿಮೂರು ನಾಮಪತ್ರ ಮಾ ಮಾತ್ರ ಬಂತು ಅದಕ್ಕೆ ಹದಿಮೂರು ಜನ ನಾವು ಅವಿರೋಧವಾಗಿ ಆಯ್ಕೆ ಆಯ್ಕೆ ಮಾಡಿದ್ವು ಈಗ ಇಪ್ಪತ್ತೆಂಟು ಒಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಅಂದರೆ ಈ ದಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಸಬೇಕಾಗಿತ್ತು ಅದೇ ಪ್ರಕಾರವಾಗಿ ಅಧ್ಯಕ್ಷರಾಗಿ ಎಲ್ಲ ಎಲ್ಲರನ್ನೂ ಒಬ್ಬ ಒಗ್ಗಟ್ಟಾಗಿ ಇದು ವಿಶ್ವಾಸಕ್ಕೆ ತೆಗೆದುಕೊಂಡು ವೆಂಕಟರಡ್ಡಿ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಆರ್ ಎನ್ ವೆಂಕಟರಪ್ಪನವರನ್ನು ಉಪಾಧ್ಯಕ್ಷ ಆಯ್ಕೆ ಮಾಡಿದರು ಇವರು ಇಂದಿನಿಂದ ಸ್ವಲ್ಪ ಇನ್ನೂ ಮುನ್ನಡೆಸ್ಕೊಂಡು ಹೋಗಬೇಕು ಹಾಲು ಹೆಚ್ಚಾಗಿ ಬರೋಕ್ಕೆ ರೈತರಲ್ಲಿ ಮನವರಿಕೆ ಮಾಡಿ ಹಾಲು ಹೆಚ್ಚಾಗಿ ಬರೋಕ್ಕೆ ಮಾಡಬೇಕು ತಿಂಗಳ ಒಂದು ಇವರು ಒಂದು ಮೀಟಿಂಗ್ನ ಕರೆದು ಮೀಟಿಂಗ್ನಲ್ಲಿ ಸಹ ಏನು ಸಹಾಯದ ಅನ್ಬತ್ತೆ ಎಲ್ಲ ಜನರಿಗೆ ತಿಳುವ ಅದು ಸೇರಬೇಕು ಇವರು ಪ್ರಯತ್ನ ಮಾಡ್ತಾರೆ ಅಂತ ಇವ್ರ ಮೇಲೆ ನಂಬಿಕೆ ಇತ್ತು ಇವರು ಇಬ್ಬರನ್ನಾಗಿ ಆಯ್ಕೆ ಮಾಡಿದ್ದೀವಿ ಉತ್ತಮ ರೆಡ್ಡಿ ಅಂತ ಇಲ್ಲಿ ನಡೆದಿರೋದು ಈ ಕೂರ್ಗೆಪಲ್ಲಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಎಲೆಕ್ಷನ್ ನಡೆದಿದೆ ಇಲ್ಲಿ ಸುಮಾರು ಮೊದಲಿಂದನೂ ಇಲ್ಲಿ ರಮೇಶ್ ಕುಮಾರ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇದ್ದಾರೆ ಇವಾಗ ಹದಿಮೂರು ಜನ ನಿರ್ದೇಶಕರಿಗೂ ಚುನಾವಣೆ ನಡೀಬೇಕಾಗಿತ್ತು ಎಲ್ಲ ಏಕೀಭವದಿಂದ ಹದಿಮೂರು ಜನ ನಿರ್ದೇಶಕರನ್ನು ಇನಾಮಿನೇಷನ್ ಆಗಿ ಚುನಾವಣೆ ಆಗಿದ್ದಾರೆ ಇವತ್ತು ಅಧ್ಯಕ್ಷರ ಸ್ಥಾನ ಅಧ್ಯಕ್ಷರ ಉಪಾಧ್ಯಕ್ಷರ ಸ್ಥಾನಕ್ಕೆ ಎಲೆಕ್ಷನ್ ನಡೀಬೇಕಾಗಿತ್ತು ಇವತ್ತು ನಡೀತು ಇವಾಗ ಸುಸೂತ್ರವಾಗಿ ನಡೆದಿದೆ ಎಲ್ಲ ಎಲ್ಲ ಜನರು ಹದಿಮೂರು ಜನ ಏಕೀಭವದಿಂದ ಓ ಇವರು ನಮ್ಮ ವೆಂಕಣ್ಣಾರೆಡ್ಡಿ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ ಉಪಾಧ್ಯಕ್ಷರನ್ನಾಗಿ ವೆಂಕಟಣಪ್ಪ ಅವರನ್ನು ನೇಮಕ ಮಾಡಿದ್ದಾರೆ ಮತ್ತು ಇಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ತುಂಬ ಸುಸಿಗ್ತವಾಗಿ ನಡೀತಾ ಇದೆ ಸುಮಾರು ಯಾವುದೇ ಒಂದು ಅಡೆತಡೆಗಳಿಲ್ಲದೆ ಇಲ್ಲ ಸುಮಾರು ಇಲ್ಲಿ ಹಾಲು ಬರ್ತಾ ಇದೆ ನಮ್ಮ ಬಾರ್ಡ್ರು ಬಾರ್ಡ್ರ್ ಇರುವುದರಿಂದ ಇದಕ್ಕೆ ಬೇಕಾದ ಮೂಲ ಸೌಕರ್ಯಗಳೆಲ್ಲ ಒದಗಿಸಿದ್ದಾರೆ ನಮ್ಮ ರಮೇಶ್ ಕುಮಾರ್ ಸಾಹೇಬರು ಅವ್ರ ಕಡೆಯಿಂದ ತುಂಬ ಅನುಕೂಲ ಮಾಡಿದ್ದಾರೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಜನರಿಗೂ ಈ ಹಾಲು ಉತ್ಪಾದಕರ ಸಹಕಾರದಿಂದ ತುಂಬ ಉಪಯುಕ್ತವಾಗಿದೆ ಇಲ್ಲಿ ಸುಮಾರು ಹದಿಮೂರು ಜನರನ್ನು ಸೇರಿ ಏಕಿಬಹುದರಿಂದ ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ನೇಮಕ ಮಾಡಿದ್ದಾರೆ ಆದ್ದರಿಂದ ಇಲ್ಲಿ ಯಾವುದೇ ಸಮಸ್ಯೆ ಇಲ್ಲ ನಾವಿಲ್ಲಿ ನಡೆದಿರುವುದೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ವಿಶ್ವನಾಥ ರೆಡ್ಡಿ ಶಂಕರಪ್ಪ ಮತ್ತು ಇಲ್ಲಿ ನೆರೆದಿ ಇನ್ನೂ ಅನೇಕ ನಮ್ಮ ಮುಖಂಡರು ಎಲ್ಲರ ಹೆಸರು ಇದೆ ಎಲ್ಲರೂ ಸೇರಿ ಇಲ್ಲಿ ಏಕಿಬಹುದರಿಂದ ಮಾಡಿದ್ದೀವಿ ಯಾವುದೇ ಸಂತೋಷದಿಂದ ನಡೆದಿದೆ ಅಧ್ಯಕ್ಷರು ಉಪಾಧ್ಯಕ್ಷರು ಇಷ್ಟು ಹೇಳಿ ನನ್ನ ಮಾತು